ಹಿಂದೆ ಮುಂದೆ ಎಡಬಲದಿ ಒಳ ಹೊರಗೆ ಇಂದಿರೇಶನು ಅಂತ. ತಂದೆ ತಾಯಿ ಎಲ್ಲೆಲ್ಲ ರಕ್ಷಣೆ ಮಾಡ್ಯಾರು? ಇವನು ಹಾಗಲ್ಲ. ಇವನು ಅವರಿಬ್ಬರಿಬ್ಬರಿದ್ದು ಕೂಡ ಒಬ್ಬರು ಹಿಂದೆ ಒಬ್ಬರು ಮುಂದೆ ಬರ್ಬೋದು, ಒಬ್ಬರು ಎಡದಲ್ಲಿ ಒಬ್ಬರು ಬಲದಲ್ಲಿ ಬರ್ಬೋದು. ಮತ್ತು ಹಿಂದೆ ಮುಂದೆ ಎಡ ಬಲ ಒಳಗೆ ಹೊರಗೆ ಎಲ್ಲ ತಂದೆ ತಾಯಿ ಬರೋದು ಸಾಧ್ಯ ಇಲ್ಲ. ಇವನ ರಕ್ಷಣೆ ಹಿಂದೆ ಒಬ್ಬನೇ ಇದ್ದೂ ಕೂಡ ಅನಂತ ರೂಪಗಳಿಂದ ಹಿಂದೆ ಮುಂದೆ ಎಡ ಬಲದಿ ಒಳ ಹೊರಗೆ ರಕ್ಷಿಸ್ತಾನೆ ಅನ್ನುವುದು ಇದು ತಂದೆ ತಾಯಿಯ ರಕ್ಷಣೆ. ಎಷ್ಟು ರಕ್ಷಣೆ ಕೊಟ್ಟಾರು, ಅಥವಾ ನಾವು ನಮ್ಮನ್ನು ಎಷ್ಟು ರಕ್ಷಿಸಿಕೊಂಡೆವು? ನಾವು ಎಲ್ಲ ಕಡೆ ರಕ್ಷಕನಾಗಿರತಕ್ಕಂಥ ಭಗವಂತ ಇದ್ದಾನೆ ಅನ್ನುವ ಎಚ್ಚರ ಯಾರಿಗೆ ಬಂತೋ ಅವರು ತಥೋನ ವಿಜುಗುಪ್ಸತೆ ಅಂತ. ಎಲ್ಲ ಕಡೆ ಭಗವಂತ ರಕ್ಷಕನಾಗಿದ್ದಾನೆ ಅಂತ ಎಚ್ಚರ ಬಂದವರು ತಥೋ ನ ವಿಜುಗುಪ್ಸತೆ ಅಂತ ಹೇಳ್ತದೆ ಉಪನಿಷತ್ತು. ನ ವಿಜುಗುಪ್ಸತೆ ಅಂದರೆ ಅಂಥವನು ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂಥ ಪ್ರಯತ್ನವನ್ನೂ ಮಾಡುವುದಿಲ್ಲ ಅಂತ. ಯಾಕೆಂದರೆ ನಾನು ನನ್ನನ್ನು ನಾನೇ ಆಗಿ ರಕ್ಷಿಸಿಕೊಳ್ಳಲಾರೆ, ಅಂದರೆ ನಾನು ಅರಕ್ಷಿತನಾಗಬೇಕು, ನನಗೆ ರಕ್ಷಣೆ ಬೇಡ ಅಂತ ಅರ್ಥ ಅಲ್ಲ. ನನ್ನನ್ನು ನಾನೇ ಸ್ವತಂತ್ರವಾಗಿ ರಕ್ಷಿಸಿಕೊಳ್ಳಲಾರೆ ಅನ್ನುವುದು ಅವನಿಗೆ ಗೊತ್ತಾಗ್ಬಿಡುತ್ತೆ. ನನ್ನನ್ನು ರಕ್ಷಿಸುವವನೊಬ್ಬನಿದ್ದಾನೆ, ಅವನು ರಕ್ಷಿಸಿದರೆ ನಾನು ನನ್ನನ್ನು ರಕ್ಷಿಸಿಕೊಳ್ಳಬಹುದು. ಅವನು ರಕ್ಷಿಸಬಾರದು ಅಂತ ತೀರ್ಮಾನ ಮಾಡಿದರೆ ನಾನು ನನ್ನನ್ನು ರಕ್ಷಿಸಿಕೊಳ್ಳಲಾರೆ, ನನ್ನ ತಂದೆ ತಾಯಿಗಳು ನನ್ನನ್ನು ರಕ್ಷಿಸಲಾರರು ಅನ್ನುವಂಥ ನಿರ್ಧಾರ ಅಂಥ ಜ್ಞಾನಿಗೆ ಬರುತ್ತೆ. ಅವನು ನಿರ್ಭಯನಾಗ್ತಾನೆ ಅಂತ. ನಮಗೆ ಭಯ ಕಾರಣ ಏನು? ನಾವು ಅರಕ್ಷಿತರು ಅನ್ನೋದೇ ತಾನೇ ಭಯ. ನಾವು ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳೋದು, ಬುಲೆಟ್ ಪ್ರೂಫ್ ಗ್ಲಾಸಿನ ಕಾರ್ನ ಒಳಗೆ ಕೂತು ತಿರುಗಾಡುವುದು ಯಾಕೆ? ಯಾರಾದರೂ ಒಂದು ಫೈರ್ ಮಾಡಿಬಿಟ್ಟರೆ ನಾವು ನಮ್ಮನ್ನು ರಕ್ಷಿಸಿಕೊಳ್ಬೇಕು ಅಂತ. ಅಲ್ಲ, ಬುಲೆಟ್ ಪ್ರೂಫಿನ ಕಾರ್ನ ಒಳಗೆ ಕೂತಿದ್ದಾಗಲೇ ನಮ್ಮ ಹಾರ್ಟ್ ಫೇಲ್ ಆಗಿಬಿಟ್ರೆ, ಹಾಗಾದರೆ ರಕ್ಷಿಸುವುದು, ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವುದು ಎಷ್ಟು ಅಸಾಧ್ಯವಾದ ವಿಷಯ ಅನ್ನುವಂಥದ್ದನ್ನು ಎಲ್ಲ ರಕ್ಷಣೆಯು ನಮಗೆ ನಾವು ಬೇಲಿ ಹಾಕಿಕೊಳ್ಳುವುದು ನಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ. ಆದರೆ ನಮ್ಮ ಎಲ್ಲ ರಕ್ಷಣೆಯ ಮಧ್ಯದಲ್ಲೇ ನಮ್ಮ ಜತೆಗೆಯೇ, ನಮ್ಮ ಹುಟ್ಟಿನ ಜೊತೆಗೆಯೇ, ಜೀವದ ಜೊತೆಗೆಯೇ ಸಾವು ಬಂದು ಕೂತಿರುತ್ತೆ. ಅದು ಅದು ಹೊರಗಿನಿಂದ ಬರುವುದಲ್ಲ. ಅದರಿಂದ ನಾವು ಎಷ್ಟು ಪ್ರೊಟೆಕ್ಟ್ ಮಾಡಿಕೊಳ್ಳಬಹುದು? ಭಗವಂತ ಇವನು ಬದುಕಲಿ ಅಂತ ಅವನು ರಕ್ಷ ಇಚ್ಛೆ ಮಾಡಿದರೆ, ಅವನು ರಕ್ಷಣೆ ನೀಡಿದರೆ ಮಾತ್ರ ನಾವು ಸುರಕ್ಷಿತರು ಹೊರತು ಇನ್ಯಾರೂ ನಮ್ಮನ್ನು ರಕ್ಷಿಸುವುದು ಸಾಧ್ಯ ಇಲ್ಲ. ಅದಕ್ಕೆ ಹಿಂದೆ ಮುಂದೆ ಎಡಬಲದಿ ಒಳ ಹೊರಗೆ ಈ ಒಂದು ಶ್ಲೋಕ ನಿನ್ನೆ ಹೇಳಿದ್ ನನ್ನ, ಅಗ್ರತಃ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ ಮಹಾಬಲವು. ನಮ್ಮ ಮುಂದೆ ಹಿಂದೆ ಎಡದಲ್ಲಿ ಬಲದಲ್ಲಿ ಎಲ್ಲ ಕಡೆಯೂ ಅನಂತ ರೂಪಗಳಿಂದ ರಕ್ಷಿಸತಕ್ಕವ ಭಗವಂತ, ಒಳಗೆ ಹೊರಗೆ. ಇದು ಇದಾಯಿತು. ನಮ್ಮನ್ನು ಎಲ್ಲ ದಿಕ್ಕುಗಳಲ್ಲಿಯೂ ಮೇಲೆ ಕೆಳಗೆ ಹಿಂದೆ ಮುಂದೆ ಒಳಗೆ ಹೊರಗೆ ಎಡಬಲದಲ್ಲಿ ರಕ್ಷಿಸ್ತಾನೆ ಅನ್ನುವುದು ಒಂದು ಸ್ಥೂಲವಾದಂಥ ಮುಖ. ಇನ್ನೂ ತಂದೆ ತಾಯಿಗಳಿಂದ ವಿಲಕ್ಷಣ ಇಷ್ಟೇ ತಂದೆ ತಾಯಿಗಳಿಗೆ ಮಾಡಲಿಕ್ಕಾಗುವುದಿಲ್ಲ. ಹಿಂದೆ ಮುಂದೆ ಎಡಬಲ ಇಷ್ಟೇ ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ, ಒಳಗೆ ಹೊರಗಂತೂ ಸಾಧ್ಯವೇ ಇಲ್ಲ. ಅವ್ರು ಹೊರಗಿಂದ ಮಾತ್ರ, ಹೊರಗಿಂದ ಹೊರಗೆ ಅವರ ರಕ್ಷಣೆ. ಇದು ಒಳಗೆ ಹೊರಗೆ. ಇದರಲ್ಲಿಯೂ ಹಿಂದೆ ಮುಂದೆ ಎಂದರೆ ಈ ಒಂದು ಜನ್ಮದಲ್ಲೆಲ್ಲ, ಈ ಹಿಂದೆ ಹಿಂದಿನ ಜನ್ಮಗಳಲ್ಲೂ, ಮುಂದೆ ಮುಂದೆ ಬರುವ ಜನ್ಮಗಳಲ್ಲೂ ಈ ತಂದೆ ತಾಯಿ ಒಂದು ಜನ್ಮದಲ್ಲಿ ರಕ್ಷಣೆ ಮಾಡ್ಯಾರು. ಬಹಳ ಅಂದರೆ ಹಿಂದಿನ ಜನ್ಮದ್ದು ಗೊತ್ತೇ ಇಲ್ಲ ಅವರಿಗೆ, ಅವ್ರು ಯಾರ ಮಗನೋ ಏನೋ, ಇವ್ರ ಮಗನೇ ಅಲ್ಲ, ಮುಂದಿನ ಜನ್ಮದಲ್ಲಿ ಯಾರ ಮಗನೋ ಏನೋ. ಹಾಗಾದ್ರೆ ಹಿಂದೆ ಮುಂದೆ ಹಿಂದಿನ ಅಪಾರ ಜನ್ಮಗಳಲ್ಲಿ, ಮುಂದೆ ಬರತಕ್ಕಂಥ ಅಸಂಖ್ಯ ಜನ್ಮಗಳಲ್ಲಿ, ಹಿಂದೆ ಮುಂದೆ ಅಂದರೆ ಬರೇ ಹಿಂದೆ ಮುಂದೆ ಅಲ್ಲ, ಅಂದರೆ ದೇಶದ ಹಿಂದೆ ಮುಂದೆ ಅಲ್ಲ, ನಮ್ಮ ಎದುರು ನಮ್ಮ ಹಿಂದೆ ಅಷ್ಟೇ ಅಲ್ಲ, ನಮ್ಮ ಹಿಂದಿನ ಗತಕಾಲದ ನಮ್ಮ ಪಾಸ್ಟ್ ಟೆನ್ಸು, ನಮ್ಮ ಫ್ಯೂಚರ್ ಟೆನ್ಸು, ನಮ್ಮ ಹಿಂದಿನ ಜನ್ಮಗಳಲ್ಲಿ ನಮ್ಮ ಮುಂದಿನ ಜನ್ಮಗಳಲ್ಲಿ ಕೂಡ ರಕ್ಷಿಸುವಂಥವನು ಅವನಲ್ವೇ. ಹಿಂದೆ ಮುಂದೆ ಎಡಬಲದಿ, ಎಡಬಲದಿ ಅಂತಂದರೆ ನಮ್ಮ ಎಡ ನಮ್ಮ ಬಲ ಅಂತಂದರೆ ನಮ್ಮ ಪರಿವಾರ ಅಂತ ಅರ್ಥ. ಇವಾಗ ಶಾಸ್ತ್ರದಲ್ಲಿ ಒಂದು ನಿಯಮ ಉಂಟು, ಏನು ಅಂದರೆ ಎಡ ಬಲ ಅಂತ ಅನ್ನೋದು ಸಂಕೇತ. ಅದು ನಮ್ಮನ್ನು ಮಾತ್ರ ರಕ್ಷಣೆ ಮಾಡೋದಲ್ಲ, ಸಪರಿವಾರವಾಗಿ ರಕ್ಷಣೆ ಮಾಡ್ತಾನೆ. ನಮ್ಮ ಪರಿವಾರ, ಎಡ ಅಂತಂದರೆ ಪತ್ನಿ ಅಂತ ಅರ್ಥ, ಬಲ ಅಂದರೆ ಮಕ್ಕಳು, ಸೊಸೆಯಂದಿರು, ಅವರೆಲ್ಲ ಬಲ. ಮಕ್ಕಳು ಸೊಸೆಯಂದಿರಿಗೆ ಬಲ. ಪತ್ನಿ ಎಡಬದಿಯಲ್ಲಿ ಕೂಡುವುದು, ಬಲ ಬಲ ತೊಡೆಯಲ್ಲಿ ಕೂತ್ರೆ, ಬದಿಯಲ್ಲ ತೊಡೆ, ಭಾರ್ಯಾ ಭಾಗೋ ವಾಮ ಇತಿ ಪ್ರಸಿದ್ಧ. ಎಡ ತೊಡೆಯಲ್ಲಿ ಕೂತ್ರೆ ಹೆಂಡತಿ, ಬಲ ತೊಡೆಯಲ್ಲಿ ಕೂತ್ರೆ ಬಲ ತೊಡೆಯಲ್ಲಿ ಕೂತ್ರೆ ಒಂದು ಸೊಸೆ ಇರಬೇಕು, ಒಂದು ಮಗಳು ಇರಬೇಕು ಅವಳು. ಗಂಡು ಮಕ್ಕಳು ಎಲ್ಲೂ ಕೊಡ್ಬೋದು, ಅದು ಬೇರೆ ವಿಷಯ. ಅಂದರೆ ಹೆಣ್ಣಿಗೆ ಪರಿಚಯಕ್ಕೋಸ್ಕರ ವ್ಯವಸ್ಥೆ. ಎಡತೊಡೆಯಲ್ಲಿ ಕೂತ್ರೆ, ಗಂಡಿನ ಎಡತೊಡೆಯಲ್ಲಿ ಕೂತ್ರೆ ಅವಳು ಹೆಂಡತಿ ಅಂತ ಅರ್ಥ. ಬಲತೊಡೆಯಲ್ಲಿ ಕೂತ್ರೆ ಮಗಳಾಗಬಹುದು, ಸೊಸೆ ಆಗಬಹುದು, ಬಲತೊಡೆಯಲ್ಲಿ ಕೂಡ್ಬೋದು. ಆ ಅದು ಹಿಂದಿನ ಕ್ರಮ. ಈಗ ಈಗ ಅದು ಮರೆತು ಹೋಗಿದೆ ಜನರಿಗೆ. ತೊಡೆಯಲ್ಲಿ ಕೂತ್ರೆ ಹೆಂಡತಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಯಾರು ಬೇರೆ ಯಾರು ತೊಡೆಯಲ್ಲಿ ಕೂಡಬಾರದು ಅಂತ. ತೊಡೆಯಲ್ಲಿ ಯಾವ ಹೆಣ್ಣು ಗಂಡಿನ ಯಾವ ಗಂಡಿನ ತೊಡೆಯಲ್ಲೂ ಕೂಡಬಹುದು, ಬಲ ತೊಡೆಯಲ್ಲಿ ಕೂಡಬಹುದು. ಅಂದರೆ ಆವಾಗ ಅವನು ಅವನು ಒಂದೋ ಮಾವ, ಒಂದೋ ತಂದೆ ಅನ್ನುವ ಭಾವದಿಂದ ಕೂಡಬಹುದು. ಅದರಿಂದಲೇ ಸಂಕಲ್ಪ ಮಾಡುವಾಗ ಸಾಮಾನ್ಯವಾಗಿ ಪುರೋಹಿತರ ಬಲಬದಿಯಲ್ಲಿ ಯಜಮಾನ ಕೂತಿರ್ತಾನೆ, ಯಜಮಾನ ಬಲಬದಿಯಲ್ಲಿ ಹೆಂಡತಿ ಕೂತಿರ್ತಾಳೆ. ಆಮೇಲೆ ಕೊಡೆ ಕೃಷ್ಣಾರ್ಪಣೆ ಬಿಟ್ಟು ಆ ಮಂತ್ರ ಪ್ರೋಕ್ಷಣೆ ಮಾಡುವಾಗ ಹಿಂದೆ ಮುಂದೆ ಕೂತ್ಕೊಳ್ಳಿ ಅಂತಾರೆ ಪುರೋಹಿತರು. ಪುರೋಹಿತರ ಪಕ್ಕದಲ್ಲಿ ಹೆಂಡತಿಯನ್ನು ಕೂಡಿಸಿ ಆಮೇಲೆ ಆಚೆಯಿಂದ ಗಂಡ ಕೂಡ್ತಾನೆ. ಅದರ ಅರ್ಥ ಅಂದರೆ ಎಡಭಾಗದಲ್ಲಿ ಕೂತಾಗ ಮತ್ತು ಯಾವುದೇ ಕ್ರಿಯೆ ಮಾಡುವಾಗ ಪತಿ ಪತ್ನಿಯರು ಪತಿಯ ಎಡಭಾಗದಲ್ಲಿ ಪತ್ನಿ ಕೊಡಬೇಕು. ನಿಜವಾಗಿ ಈ ಈ ಬದಲಿಸುವ ಪ್ರ ಪ್ರಶ್ನೆ ಬರುವುದಿಲ್ಲ. ಕೂಡಿಸುವಾಗಲೇ ಪುರೋಹಿತರು ಯಜಮಾನನ ಎಡಬದಿಯಲ್ಲಿ ಕೂಡಿಸಿಬಿಟ್ರೆ ಅವನ ಎಡಬದಿಯಲ್ಲಿ ಹೆಂಡತಿ ಕೂತ್ರೆ ಮತ್ತೆ ಪ್ರೋಕ್ಷಣೆ ಮಾಡುವಾಗ ಬದಲಿಸುವ ಪ್ರಶ್ನೆ ಬರುವುದಿಲ್ಲ. ಆದರೆ ಹೋಗಿ ಬಲಬದಿಯಲ್ಲಿ ಕೂಡ್ತಾರೆ ಯಜಮಾನರು, ಆದ್ದರಿಂದ ಅವರ ಬಲಬದಿಯಲ್ಲಿ ಯಜಮಾನಿ ಕೂಡ್ತಾಳೆ. ಆಮೇಲೆ ಪ್ರೋಕ್ಷಣೆ ಮಾಡುವಾಗ ಮುಂದೆ ಹಿಂದೆ ತಿರುಗಿ ಆಚೆ ಈಚೆ ನಿಮ್ಮ ಮನೆಯಲ್ಲಿ ಅವರು ಕೂತ್ಕೊಳ್ಳಿ, ಅವರ ಮನೆಯಲ್ಲಿ ನೀವು ಕೂತ್ಕೊಳ್ಳಿ ಅಂತ ಎಬ್ಬಿಸ್ತಾರೆ ಪುರೋಹಿತರು. ಈ ರೀತಿ ಎಡಬಲದಿ ಅಂತಂದರೆ, ಎಡಬಲ ಅಂದರೆ ಪರಿವಾರ. ಪರಿವಾರಗಳನ್ನು ಮಾತ್ರ, ನಮ್ಮನ್ನು ಮಾತ್ರ ರಕ್ಷಣೆ ಮಾಡೋದಲ್ಲ, ನಮ್ಮ ಸಮಸ್ತ ಪರಿವಾರವನ್ನು ರಕ್ಷಣೆ ಮಾಡ್ತಾನೆ. ಆಮೇಲೆ ಒಳಗೆ ಹೊರಗೆ, ಒಳಗೆ ಅಂದರೆ ಜಿ ಬಿಂಬ ಸ್ವರೂಪ, ಬಿಂಬರೂಪನಾಗಿ ಸ್ವರೂಪ ಶರೀರ, ಅದರ ಒಳ ಅದರ ಹೊರಗಿರತಕ್ಕಂಥ ಲಿಂಗ ಶರೀರ, ಅದರ ಒಳಗಿರತಕ್ಕಂಥ ಅನಿರುದ್ಧ ಶರೀರ ಅಥವಾ ಯಾತನಾ ಶರೀರ, ಅದರ ಹೊರಗಿರ್ತಕ್ಕಂಥ ಈ ಸ್ಥೂಲ ಶರೀರ, ಸ್ಥೂಲ ಶರೀರದಿಂದ ಹೊರಗೆ ಕೂಡ ಹಾಗೆ ಒಳಗೆ ಹೊರಗೆ, ನಮ್ಮ ದೇಹದ ಒಳಗೆ, ನಮ್ಮ ದೇಹದಿಂದ ಹೊರಗೆ, ಹೀಗೆ ಎಲ್ಲ ಅವಸ್ಥೆಗಳಲ್ಲಿ ಒಳಗೆ ನಾವು ಧ್ಯಾನ ಮಾಡ್ತಾ ಇರತಕ್ಕ ಸಮಯದಲ್ಲಿ, ಹೊರಗಿನಿಂದ ವ್ಯವಹಾರ ಮಾಡ್ತಾ ಇರತಕ್ಕ ಸಮಯದಲ್ಲಿ, ಎಲ್ಲ ಸಂದರ್ಭದಲ್ಲೂ, ಎಲ್ಲ ಕಾಲಗಳಲ್ಲೂ, ಎಲ್ಲ ಅವಸ್ಥೆಗಳಲ್ಲೂ, ಎಲ್ಲ ಜನ್ಮಗಳಲ್ಲೂ, ಎಲ್ಲ ದಿಕ್ಕು ವಿದಿಕ್ಕುಗಳಲ್ಲಿಯೂ ವ್ಯಾಪ್ತನಾಗಿ ಒಳಗೂ ಹೊರಗೂ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಹೀಗೆ ಇದ್ದು ರಕ್ಷಣೆ ಮಾಡತಕ್ಕಂಥ ತಂದೆ ತಾಯಿ ಅಂದರೆ ಯಾರು? ಇದು ತಂದೆ ತಾಯಿಯಲ್ಲಿ ಇಲ್ಲದಂಥ ಕ್ವಾಲಿಟಿ. ಮೊದಲು ತಂದೆ ತಾಯಿಗೆ ಸಮಾನ ಧರ್ಮ ಹೇಳಿ ತಂದೆ ತಾಯಿಯ ದೃಷ್ಟಾಂತ ಕೊಟ್ಟದ್ದು ಕೇವಲ ಮಕ್ಕಳಿಗೆ ಅರ್ಥವಾಗುವುದಕ್ಕೋಸ್ಕರ. ನಿಜವಾಗಿ ಆದರೆ ಅದಕ್ಕಿಂತ ಬಹಳ ಮಿಗಿಲಾದ ರಕ್ಷಣೆ ಇದು ಒಂದು. ಇಂದಿರೇಶನು ತನ್ನವರನು ಎಂದೆಂದೂ ಸಲಹುವನು. ತಂದೆ ತಾಯಿ ಎಂದೆಂದೂ ಸಲಹುತ್ತಾರೇನು? ಅವನು ದೊಡ್ಡದಾಗುವವರೆಗೆ ಸಲಹುವುದು, ದೊಡ್ಡದಾದ್ಮೇಲೆ ನೀನೇ ನಮ್ಮನ್ನು ಸಲಹಬೇಕಪ್ಪ, ನಮಗೆ ವಯಸ್ಸಾಯಿತು, ನಿಮಗೆ ನಿನ್ನ ಏನು ಸಲಹುವುದು ಅಂತಾರೆ. ಆಮೇಲೆ ನಮ್ಮನ್ನು ನೀವು ಸಲಹಬೇಕು, ನೀವು ಪ್ರಾಯ ಬಂತು ನಮ್ಮನ್ನು ನೀವು ಸಲಹಬೇಕು, ನಿಮ್ಮನ್ನು ನಾವೇನು ಸಲಹೋದು ಅಂತಾರೆ. ಅಥವಾ ತಂದೆ ತಾಯಿ ಎಲ್ಲೋ ಬರೋರಿಗೆ ಹೋದರೆ, ಮಕ್ಕಳು ಅಥವಾ ಶಾಲೆಗೆ ಹೋಗಿದ್ರೆ ಏನು ತಂದೆ ತಾಯಿ ರಕ್ಷಣೆ ಮಾಡ್ತಾರೆ? ಹತ್ತಿರ ಇದ್ದರೆ ರಕ್ಷಣೆ ಮಾಡ್ಯಾರು, ಮನೆ ಅಂಗಳದಲ್ಲಿದ್ದರೆ ರಕ್ಷಣೆ ಮಾಡ್ಯಾರು, ಮಗು ಶಾಲೆಗೆ ಹೋಗಿರುತ್ತೆ, ಇನ್ನೂ ಬರೋರಿಗೆ ಹೋಗಿರುತ್ತೆ, ಅಥವಾ ಇವರು ಬರೋ ಯಾತ್ರೆ ಹೋಗಿರ್ತಾರೆ, ಅವಾಗ ಏನು ರಕ್ಷಣೆ? ಅದನ್ನು ಎಂದೆಂದೂ ಸಲಹು, ಪ್ರತಿಯೊಂದು ಕೂಡ ತಂದೆ ತಾಯಿಗಳಿಗಿಂತ ಭಗವಂತನ ರಕ್ಷಣೆಯ ವಿಶೇಷವನ್ನು ಎಂದೆಂದು ಸರ್ವಕಾಲದಲ್ಲಿ ಸರ್ವದೇಶದಲ್ಲಿ ರಕ್ಷಣೆ, ಸರ್ವಾವಸ್ಥೆಯಲ್ಲಿ ರಕ್ಷಣೆ, ಎಚ್ಚರ ಕನಸು ನಿದ್ರೆ. ಈ ಒಳಗೆ ಹೊರಗೆ ಅಂದರೆ ಅದು ಹೌದು, ಒಳಗೆ ಅಂದರೆ ಕನಸು ಮತ್ತು ನಿದ್ರಾವಸ್ಥೆಯಲ್ಲಿ ಒಳಗೆ, ಹೊರಗಿನ ಪ್ರಪಂಚ ಸ್ಪರ್ಶ ಇಲ್ಲ. ಎಚ್ಚರದಲ್ಲಿ ಹೊರಗೆ, ಒಳಗಿನ ಸ್ಪರ್ಶ ಇಲ್ಲ. ಧ್ಯಾನದಲ್ಲಿ ಒಳಗೆ, ಹೊರಗಿನ ಸ್ಪರ್ಶ ಇಲ್ಲ. ಹೀಗೆ ಕನಸು, ನಿದ್ರೆ, ಧ್ಯಾನ ಮುಂತಾದ ಸ್ಥಿತಿಯಲ್ಲಿ ಒಳಗಿನಿಂದ ರಕ್ಷಣೆ ಮಾಡ್ತಾನೆ. ಎಚ್ಚರದಲ್ಲಿ ಹೊರಗಿಂದ ಹೊರಗೆ, ನಮಗೆ ಒಳಗಿನ ಸ್ಪರ್ಶವೇ ಇಲ್ಲ, ಆಗ ಹೊರಗಿಂದಲೂ ರಕ್ಷಣೆ ಮಾಡ್ತಾನೆ. ಬಾಹ್ಯ ಆಪತ್ತುಗಳಿಂದ ರಕ್ಷಣೆ, ಅಂತರಂಗದ ಆಪತ್ತುಗಳಿಂದ ರಕ್ಷಣೆ. ಮನುಷ್ಯನಿಗೆ ಆಧಿ ವ್ಯಾಧಿ ಅಂತ ಹೇಳ್ತಾರೆ, ಅದು ಒಳಗೆ ಹೊರಗೆ. ವ್ಯಾಧಿ ಅನ್ನೋದು ಹೊರಗಿನ ಆಪತ್ತು ಅದು, ಅಥವಾ ಇನ್ಯಾವುದೋ ಒಂದು ಕಾರಣದಿಂದ ಬರ್ತಕ್ಕ ನಮ್ಮ ದೇಹಕ್ಕೆ ಬರತಕ್ಕಂಥ ದೋಷಗಳು, ಹೊರಗಿನ ಆಹಾರ ಸೇವನೆಯಿಂದ ಬರಬಹುದು ಅಥವಾ ಆಕ್ಸಿಡೆಂಟಿನಿಂದ ಬರಬಹುದು, ಇದು ಹೊರಗಿನಿಂದ ಬರುವಂಥದ್ದು. ಆಧಿ ಅನ್ನೋದು ಹೊರಗಿಂದ ಬರುವಂಥದ್ದಲ್ಲ, ಅದು ಒಳಗಿಂದ ಮಾನಸಿಕವಾದ್ದು. ಆಧಿ ಅಂದರೆ ಮಾನಸಿಕ ರೋಗ, ವ್ಯಾಧಿ ಅಂದರೆ ದೈಹಿಕ ರೋಗ. ಆಮೇಲೆ ಈತಿ ಬಾಧೆಗಳಿರ್ತವೆ. ಈತಿ ಬಾಧೆಗಳು ಅಂತಂದರೆ ಎಲ್ಲೋ ಮಳೆ ಬಾರದೇ ಇರುವುದು, ಮಳೆ ಬಾರದೆ ಅನಾವೃಷ್ಟಿ, ಅತಿವೃಷ್ಟಿಯಿಂದ ಇದ್ದದ್ದೆಲ್ಲ ಆಹಾರ ನಾಶವಾಗುವುದು, ಹೀಗೆ ಪ್ರಕೃತಿಯ ಪ್ರಕೋಪವನ್ನು ಈತಿ ಬಾಧೆ ಅಂತಾರೆ. ಇವೆಲ್ಲ ಹೊರಗಿನವುಗಳು. ಈತಿ ಬಾಧಾದಿ ದುಃಖಘ್ನಂ ಪರಮಾಯುಷ್ಯವರ್ಧನಂ ಅಂತ ಕೃಷ್ಣ ಸ್ತೋತ್ರ ಕೃಷ್ಣ ಸ್ತೋತ್ರದಲ್ಲಿ ಅಷ್ಟೋತ್ತರ ಶತನಾಮದಲ್ಲಿ ಹೇಳ್ತಾರಲ್ಲ, ಹಾಗೆ ಈತಿ ಬಾಧೆಗಳು ಇವೆಲ್ಲ ಒಳಗೆ ಹೊರಗೆ ಇರುವವು. ಇದನ್ನೆಲ್ಲ ಅಪ್ಪ ಅಪ್ಪ ಅಮ್ಮನೂ ಈತಿ ಬಾಧೆಗೊಳಗ ಮಗಳನ್ನೇನು ಮಕ್ಕಳನ್ನೇನು ರಕ್ಷಣೆ ಮಾಡ್ತಾರೆ, ಅವರು ಈತಿ ಬಾಧೆಯಲ್ಲಿ ಇರ್ತಾರೆ. ಅಪ್ಪ ಈ ಸರ್ತಿ ಬರಗಾಲ ಏನು ಇಲ್ಲ, ನಾವೇನು ಮಾಡಲಿ ಅಂತಾರೆ ಅವ್ರು, ಅವ್ರೇನು ಮಾಡ್ಬೇಕು ಮತ್ತೆ? ಆದ್ದರಿಂದ ಎಲ್ಲ ಬಗೆಯ ಆಪತ್ತುಗಳಿಂದ, ಎಲ್ಲ ಅವಸ್ಥೆಗಳಲ್ಲಿ, ಎಲ್ಲ ಕಾಲಗಳಲ್ಲಿ, ಎಲ್ಲ ದೇಶಗಳಲ್ಲಿ ಅನಂತ ರೂಪಗಳಿಂದ ರಕ್ಷಿಸ್ತಕ್ಕಂಥ ಭಗವಂತನನ್ನ ಯಾವ ತಂದೆ ತಾಯಿಗಳಿಗೆ ದೃಷ್ಟಾಂತ ಕೊಡುವುದು?
ಎಂದೆಂದೂ ಸಲಹುವನು, ಅದಕ್ಕೆ ದೃಷ್ಟಾಂತ ಕೊಟ್ಟರು. ಅದಕ್ಕೆ ತಂದೆ ತಾಯಿಗಳ ದೃಷ್ಟಾಂತ ಅಲ್ಲ, ಆಗಸದ ಒಲು, ಆಕಾಶದಂತೆ ಅಂತ. ಆಕಾಶದಂತೆ ಎಲ್ಲ ಕಡೆ ಇದ್ದಾನೆ, ಹೌದು, ಆಕಾಶ ರಕ್ಷಣೆ ಮಾಡೋದಿಲ್ಲ. ಅದು ಆ ಆ ದೃಷ್ಟಾಂತ ಕೊಟ್ಟರೆ ಇದಿಲ್ಲ, ಈ ದೃಷ್ಟಾಂತ ಕೊಟ್ಟರೆ ಅದಿಲ್ಲ, ಅಂದ್ರೆ ಭಗವಂತನಿಗೆ ದೃಷ್ಟಾಂತ ಕೊಡ್ಲಿಕ್ಕಿಲ್ಲ. ಆಗಸದಂತೆ ಆಕಾಶದಂತೆ ಎಲ್ಲ ಕಡೆ ಇದ್ದಾನೆ, ಆದರೆ ಆಕಾಶ ಏನು ಮಾಡ್ತಾನೆ? ಏನು ಮಾಡೋಲ್ಲ, ಅದು ನಿರ್ವ್ಯಾಪಾರವಾಗಿದೆ. ಇವನು ಹಾಗಲ್ಲ, ಸವ್ಯಾಪಾರನಾಗಿ ಪ್ರತಿ ಕ್ಷಣದಲ್ಲಿ ಪ್ರತಿ ದಿಕ್ಕಿನಲ್ಲಿ ಪ್ರತಿಯೊಬ್ಬನನ್ನು ರಕ್ಷಣೆ ಮಾಡ್ತಕ್ಕಂಥ ಹೊಣೆ ಹೊತ್ತು ಎಲ್ಲ ಕಡೆ ತುಂಬಿದ್ದಾನೆ. ಈ ಮತ್ತು ಎತ್ತ ನೋಡಿದರು ಮುಕ್ತಾವಸ್ಥೆಯಲ್ಲಿ ಆಗುವಾಗ ಅವನು ಆಕಾಶದಂತೆ ವ್ಯಾಪಿಸಿದ್ದಾನೆ. ಇದು ಮುಕ್ತಾವಸ್ಥೆಯಲ್ಲಿ ಎತ್ತ ನೋಡಿದರೂ ಅತ್ತ ಕಾಣಿಸುವಂಥದ್ದು ಕೂಡ. ಎಲ್ಲಿ ನೋಡಿದರೆ ಅಲ್ಲಿ ಭಗವಂತನ ರಕ್ಷಣೆ ಇದೆ. ಅವನ ಮನೆ ಕರ್ಕೊಂಡು ಹೋಗಿ ಇಟ್ಟುಬಿಟ್ಟ ಅಂದರೆ ಎತ್ತ ನೋಡಿದರೆ ಅಲ್ಲಿ ಎಡಬಲದಲ್ಲಿ ಭಗವಂತ, ಮುಂದೆ ಹಿಂದೆ ಭಗವಂತ, ಒಳಗೆ ಹೊರಗೆ ಭಗವಂತ, ಎಲ್ಲ ಕಡೆ ಭಗವಂತನ ವ್ಯಾಪಾರವನ್ನು ಕಣ್ಣಾರೆ ಕಾಣತಕ್ಕಂಥ ಸ್ಥಿತಿ. ಎತ್ತ ನೋಡಿದರೆ ಅತ್ತ ಭಗವಂತನ ಅರಿವು ಬರತಕ್ಕಂಥ ಸ್ಥಿತಿ. ಅದು ಮನೆಯಲ್ಲಿ ಮಗುವನ್ನು ಕರ್ಕೊಂಡೋಗಿಟ್ಟ ಸ್ಥಿತಿ, ಮುಕ್ತ ಸ್ಥಿತಿ. ಇದನ್ನು ಮಾಡತಕ್ಕವ ಇಂದಿರೇಶ ಅಂತ.